ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ನಿಲ್ಲಿಸುವಂತೆ ಒತ್ತಾಯ. ದೇವನಹಳ್ಳಿ: ರಾಜ್ಯಾದ್ಯಂತ ಹಿಂದೂಗಳನ್ನು ಹೊಡೆಯುವ ಷಡ್ಯಂತ್ರವನ್ನು ರೂಪಿಸಿ ಧರ್ಮಸ್ಥಳದ ಪವಿತ್ರ್ಯತೆಯನ್ನು ಹಾಳು ಮಾಡುತ್ತಿರುವವರ ವಿರುದ್ಧ ಹಿಂದೂಗಳು ಪ್ರತಿಭಟನೆಯ ಮೂಲಕ ಧರ್ಮಸ್ಥಳಕ್ಕೆ ತೆರಳಿ ಕ್ಷೇತ್ರ ಮತ್ತು ವೀರೇಂದ್ರ ಹೆಗಡೆ ಪರವಾಗಿ ನಾವಿದ್ದೇವೆ ಎಂದು ಶಕ್ತಿ ತುಂಬುವ ಕೆಲಸ ಮಾಡುತ್ತಿದ್ದೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಹೇಳಿದರು. ದೇವನಹಳ್ಳಿ ಪಟ್ಟಣದ ಆಡಳಿತ ಸೌಧದ ಮುಂಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ಮಂಡಲ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಮಾಡುತ್ತಿರುವ ಅಪಪ್ರಚಾರವನ್ನು ಖಂಡಿಸಿ ಗ್ರೇಡ್ 2 ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿ ಧರ್ಮ ಯುದ್ಧದ ಹೋರಾಟದ ಕುರಿತು ಮಾತನಾಡಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರನ್ನು ಸರ್ಕಾರ ಸೂಕ್ತ ತನಿಖೆಯ ಮೂಲಕ ರಾಜ್ಯದ ಜನತೆಯ ಮುಂದೆ ಬಹಿರಂಗಪಡಿಸಬೇಕು, ಅಂತವರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಹಿಂದೂಗಳೆಲ್ಲರೂ ಒಗ್ಗೂಡಿ ಧರ್ಮಸ್ಥಳದ ಮೇಲಿರುವ ಭಕ್ತಿ ಮತ್ತು ನಂಬಿಕೆಯನ್ನು ಹೋರಾಟದ ಮೂಲಕ ಹಿಂದೂಗಳ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಹಿಂದೂಗಳ ಪುಣ್ಯಕ್ಷೇತ್ರಗಳಿಗೆ ಮಸಿ ಬಳಿಯುವ ಪ್ರಯತ್ನಗಳು ಹೆಚ್ಚಾಗುತ್ತದೆ, ಅಂತವರ ವಿರುದ್ಧ ಕಠಿಣ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರುಗಳಾದ ನಾರಾಯಣಗೌಡ, ಬಿಕೆ ನಾರಾಯಣಸ್ವಾಮಿ, ದೇಸು ನಾಗರಾಜ್, ಆರ್ಕೆ ನಂಜೇಗೌಡ, ಪ್ರೇಮ ದೇವರಾಜ್, ಶಿವಕುಮಾರ್ ಆರಾಧ್ಯ ಸೇರಿದಂತೆ ಮೋರ್ಚಾಗಳ ಪದಾಧಿಕಾರಿಗಳು, ಮುಖಂಡರುಗಳು, ಕಾರ್ಯಕರ್ತರುಗಳು, ಸಂಘ ಸಂಸ್ಥೆಗಳ ಸದಸ್ಯರುಗಳು, ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿಗಳು ಭಾಗಿಯಾಗಿದ್ದರು.
ದೇಶದಾದ್ಯಂತ ಒಂದು ಷಡ್ಯಂತ್ರವನ್ನ ಎಡಪಂಥಿಯವರು ಇಡೀ ದೇಶದಲ್ಲಿ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಸುಮಾರು 10-15 ವರ್ಷಗಳಿಂದ ಧರ್ಮಸ್ಥಳವನ್ನ ಇವತ್ತು ಧರ್ಮದ ಹೆಸರಲ್ಲಿ ಹೊಡಿಲಿಕ್ಕೆ, ಹಿಂದೂಗಳ ಹೆಸರನ್ನ ಹಿಂದೂಗಳಿಂದಲೇ ಹಾಳು ಮಾಡ್ಲಿಕ್ಕೆ ಹೊರಟಂತ ಒಂದು ಷಡ್ಯಂತ್ರ ನಡೀತದೆ. ಅದರ ವಿರುದ್ಧ ಇಡೀ ದೇಶದಾದ್ಯಂತ ಹಿಂದೂ ಸಂಘಟನೆಗಳು ಇವತ್ತು ಮಂಜುನಾಥ ದೇವಸ್ಥಾನ ಉಳಿವಿಗಾಗಿ ಮಂಜುನಾಥನ ಒಂದು ಹೆಸರನ್ನು ಹಾಳು ಮಾಡ್ಲಿಕ್ಕೆ ಕೊಟ್ಟಂತ ಷಡ್ಯಂತ್ರದ ವಿರುದ್ಧವಾಗಿ ಇಡೀ ರಾಜ್ಯದಂತ ದಂಗೆ ಎದ್ದಿದೆ. ಅದ್ರ ವಿರುದ್ಧ ಇವತ್ತು ದೇವನಹಳ್ಳಿನಲ್ಲಿ ಪ್ರತಿ ನಮ್ಮ ರಾಜ್ಯ ಅಧ್ಯಕ್ಷದ ಆದೇಶದ ಮೇರೆಗೆ ಪ್ರತಿ ತಾಲೂಕಿನಲ್ಲಿ ಎಲ್ಲ ತಾಲೂಕಿನ ದಂಡಾಧಿಕಾರಿ ಮುಖಾಂತರ ಒಂದು ಮನವಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಮತ್ತೆ ಪ್ರತಿ ತಾಲೂಕಿನಿಂದ ಧರ್ಮಸ್ಥಳಕ್ಕೆ ಒಂದು ಬೈಕ್ ಕಾರ್ ರ್ಯಾಲಿಯನ್ನು ಮಾಡಿ ಸುಮಾರು 2,000 3,000 ಜನ ಇಲ್ಲಿಂದ ಇಡೀ ತಾಲೂಕಿಂದ ಹೊರಟವ್ರೆ. ಈಗ ಆಲ್ರೆಡಿ ಬೆಂಗಳೂರಿಂದ ಸಾಕಷ್ಟು ತಾಲೂಕಿಂದ ಹೋಗಿ ಈಗ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ ದೇವಸ್ಥಾನದ ಜೊತೆ ನಾವಿದ್ದೀವಿ, ಧರ್ಮಾಧಿಕಾರಿ ಜೊತೆ ನಾವಿದ್ದೀವಿ ಅಂತೇಳಿ ಅವರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ನಾವು ಹಿಂದೂಗಳಾಗಿ ಮಾಡ್ತಾ ಇದ್ದೀವಿ. ಇವತ್ತು ಯಾರು ಈ ಒಂದು ಸುಳ್ಳು ಹೇಳಿಕೆಯನ್ನ ಕೊಟ್ಟು ಎಲ್ಲೋ ಸಿಕ್ಕಂತ ಒಂದು ಬುರುಡೆಯನ್ನು ಹಿಡ್ಕೊಂಡ್ಬಂದು ಅವ್ರು ಇವತ್ತು ಈ ಬುರುಡೆ ಧರ್ಮಸ್ಥಳ ಸಿಕ್ತು ಅಂತ ಹೇಳ್ತಾರೆ. ಇವನ್ FSL ಇವತ್ತು ಇದು ಇಲ್ಲ, ಈ ಧರ್ಮಸ್ಥಳದಿಂದ ತಂದಿರೋದಲ್ಲ ಅಂತ ಹೇಳಿದ್ರೆ ಇದು ಹಿಂದೆ ಇರತಕ್ಕಂಥ ಷಡ್ಯಂತ್ರ ಏನು, ಇದ್ರ ವಿರುದ್ಧ ಯಾರು ಹೋರಾಟ ಮಾಡಿಸ್ತಾವ್ರೆ, ಇವ್ರಿಗೆ ಹಣ ಮೊಬಿಲೈಸ್ ಮಾಡ್ತಾವ್ರೆ ಯಾರು, ಅದು ಕೂಲಂಕುಷವಾಗಿ SIT ಇಂದ ತನಿಖೆ ಆಗ್ಬೇಕು. ಮತ್ತೆ ತಪ್ಪಿತಸ್ಥರ ವಿರುದ್ಧ ದೂರನ್ನು ಕೊಟ್ಟಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.